Hi friends, welcome back to my channel. ಇವತ್ತೊಂದು ಫಂಕ್ಷನ್ ಉಂಟು, ಹಾಗಾಗಿ ರೆಡಿಯಾಗಿದ್ದೇನೆ. ಇವತ್ತು ನನ್ನ ಮಾವನ ಮಗಳಿಗೆ ಎಂಗೇಜ್ಮೆಂಟ್ ಮತ್ತು ಸಂಜೆ ಒಂದು ಮೆಹಂದಿ ಉಂಟು. ಹಾಗೆ ಇವತ್ತು ಫುಲ್ ಡೇ ನಾವು ಫಂಕ್ಷನಿಗೆ ಹೋಗುದು. ಹಾಗಾಗಿ ಈಗ ರೆಡಿಯಾಗಿದೆ ನೋಡಿ. ನಾನು ಮೊನ್ನೆ ಸಾರಿ ತಗೊಂಡಿದ್ದೆಲ್ಲ, ಈ ಸಾರಿ ಹಾಕಿದ್ದೇನೆ. ಒಂದು ನಿಮಿಷ ತೋರಿಸ್ತೇನೆ ನೋಡಿ. ಮೊನ್ನೆ ನಾನು ತಗೊಂಡಿದ್ದೇನಲ್ಲ ಪ್ರಭಾತಲ್ಲಿ, ಅದು ಸಾರಿ. ಇವತ್ತು ಬೆಳಗ್ಗೆ ಕೊಟ್ಟರು ಬ್ಲೌಸ್ ಸ್ಟಿಚ್ ಮಾಡಿ. ನೋಡಿ, ಈ ರೀತಿ ಉಂಟು. ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಹಾಯ್.
ಹಾಯ್.
ಇವನು ನೋಡಿ ರೆಡಿ ಆಗಿದ್ದಾನೆ, ಅದರೊಟ್ಟಿಗೆ ಆಟ ಆಡ್ತಾ ಇದ್ದಾನೆ. ಈಗ ಸ್ವಲ್ಪ ಹುಷಾರಾಗಿದ್ದಾನೆ ವರ್ಷು, ಅಲ್ಲ ವರ್ಷು? ಅತ್ತೆ ಕೂಡ ರೆಡಿಯಾಗಿದ್ದಾರೆ, ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ತೋರಿಸ್ತೇನೆ. ಅತ್ತೆ ಕೂಡ ಹೊರಡಿದ್ದಾರೆ. ಇವತ್ತು ಎಂಗೇಜ್ಮೆಂಟ್ ಇರೋದು ಐಶ್ವರ್ಯ ಅಂದು. ನನ್ನ ಲಾಗಲ್ಲಿ ಬಂದಿದ್ದಾಳೆ ಅವಳು ತುಂಬ ಸರ್ತಿ. ನಾನು ಅಜ್ಜಿ ಮನೆಗೆ ಹೋಗಿರುವ ಲಾಗ್ ಉಂಟಲ್ಲ, ಅದರಲ್ಲಿದ್ದಾಳೆ ನೋಡಿ. ಹಸ್ಬೆಂಡ್ ಕೂಡ ರೆಡಿಯಾಗಿದೆ. ಅಪ್ಪ ಮಗ ಸೇಮ್ ಡ್ರೆಸ್. ಅಪ್ಪಂದು ಡಾರ್ಕ್, ಮಗಂದು ಲೈಟ್ ಕಲರಾ. ಅವನಿಗೆ ಬೇರೆ ಡ್ರೆಸ್ ಕೊಟ್ಟಿದ್ದೆ. ಅವನಿಗೆ ನಿಮ್ಮದು ಡ್ರೆಸ್ ನೋಡಿ, ಅವನಿಗೆ ಬೇರೆ ಡ್ರೆಸ್ ಕೊಟ್ಟಿದ್ದೆ ಬ್ಲೂ ಕಲರ್ ಇದ್ದು. ಆದರೆ ಅವನ ಅಪ್ಪ ಪಿಂಕ್ ಹಾಕಿದ್ದಾರೆ ಅಂತ ಹೇಳಿ ಅವನು ಸಹ ಪಿಂಕ್ ತೆಗೆದು ಹಾಕಿದ ಅಲ್ಲ ವರ್ಷು? ಆಯಿತು, ಹೊರಡುವ. ಗಂಟೆ 10 ಆಗ್ತಾ ಬಂತು. ಹೊರಡುವ ಚಿನ್ನು, ಹೊರಡುವ.
ಹೊರಡುವ, ಬಾಯ್.
ಈಗ ಹೊರಡುದಿನ್ನು. ಎಲ್ಲ ಕೂತಿದ್ದಾರೆ ಕಾರಲ್ಲಿ. ಬಾ ಚಿನ್ನು, ಹೋಗು. ಇಲ್ಲಿ ಪೊಳಲಿದ್ದು ಸೇತುವೆದೊಂದು ಪ್ರಾಬ್ಲಮ್ ಆಗಿ ನೋಡಿ ಜನಗಳಿಗೆ ಎಷ್ಟು ಕಷ್ಟ. ಸೇತುವೆ ಮೇಲೆ ನಡೆದುಕೊಂಡೇ ಹೋಗಬೇಕು, ಬಸ್ ಹೋಗುದಿಲ್ಲ ಅಲ್ಲ. ಕೈಕಂಬ ಬಜ್ಪೆಗೆ ಹೋಗುವವರು ಆಚೆ ಸೈಡಿಗೆ ಹೋಗಬೇಕು. ನೋಡಿ ಇಲ್ಲಿ ಬಸ್ ನಿಂತಿರ್ತದೆ. ಆ ಕಡೆ ಹೋದರೆ ಬೀಚ್ ರೋಡಿದ್ದು ಬಸ್ ಸಿಗ್ತದೆ.
ಮಂಗಳೂರು ಕಟೀಲಿಗೆ ಹೋಗುವವರಿಗೆ ಇಲ್ಲಿ ಬಸ್ ಅಡ್ಡೂರಲ್ಲಿ ಈಚೆ ಸೈಡಲ್ಲಿ ನಿಂತಿರ್ತದೆ ನೋಡಿ. ಇದರಲ್ಲಿ ಹೋಗ್ಬೇಕು ಮತ್ತೆ.
ನಾವೀಗ ಹಾಲಿಗೆ ರೀಚ್ ಆದ್ವಿ. ನೆಂಟರೆಲ್ಲ ಇನ್ನು ಬರಬೇಕಷ್ಟೇ. ಸ್ವಲ್ಪ ಜನ ಬಂದಿದ್ದರು, ಮತ್ತು ಹುಡುಗ ಹುಡುಗಿಯ ಫ್ಯಾಮಿಲಿಯವರೆಲ್ಲ ಇನ್ನು ಬರಬೇಕಷ್ಟೇ. ಇದು ನಮ್ಮದು ಉಳ್ಳಾಲದ ಫ್ಯಾಮಿಲಿ, ದೊಡ್ಡಮ್ಮ, ಅಕ್ಕ ಮತ್ತು ನಮ್ಮದು ಮೂಡುಬಿದ್ರೆದ ಆಂಟಿ ಎಲ್ಲ ಬಂದಿದ್ದಾರೆ. ನಾವೀಗ ಅಕ್ಕನವರೆಲ್ಲ ಸೇರಿ ಒಂದು ಫೋಟೋ ತೆಗಿತಾ ಇದ್ದೇವೆ. ಈಗ ಜ್ಯೂಸ್ ಬಂತು, ಜ್ಯೂಸ್ ಕುಡಿತಾ ಇದ್ದೇವೆ. ನನ್ನ ಮಂಜೇಶ್ವರದ ಅಕ್ಕನಿಗೆ ತುಂಬ ಬಾಯಾರಿಕೆ ಆಗಿದೆ ಅಂತೆ, ಸುಸ್ತಾಗಿದ್ದಾರೆ ನೋಡಿ. ಇಲ್ಲಿ ದೊಡ್ಡ ಬಾವ, ದಯ ಬಾವ ಮತ್ತು ನನ್ನ ಹಸ್ಬೆಂಡ್ ಕೂತಿದ್ದಾರೆ.
ಇಲ್ಲಿ ನಾವು, ಅಕ್ಕ, ತಮ್ಮ, ನನ್ನ ಅತ್ತೆ, ದೊಡ್ಡಮ್ಮ ಎಲ್ಲ ಕೂತಿದ್ದಾರೆ ಇಲ್ಲಿ.
ಈಗ ಊಟದ ವ್ಯವಸ್ಥೆ. ಊಟಕ್ಕೆ ನಾನ್ ವೆಜ್ ವ್ಯವಸ್ಥೆ ಕೂಡ ಇತ್ತು, ವೆಜ್ ಕೂಡ ಇತ್ತು. ನಾವು ತುಂಬ ಜನ ವೆಜ್, ಐಶು ಕೂಡ ವೆಜ್ಜೇ ಇವತ್ತು. ನಾನು, ಅಕ್ಕನವರೆಲ್ಲ ವೆಜ್. ಇದು ನಾನ್ ವೆಜ್ ಅವ್ರದ್ದು ನೋಡಿ, ನಾನ್ ವೆಜ್ ಅವ್ರದ್ದು ಈ ರೀತಿ ಇತ್ತು ಊಟ. ಚಿಕನ್, ಎಗ್ ಎಲ್ಲ ಇತ್ತು. ನಮ್ಮದು ವೆಜ್ ನೋಡಿ, ವೆಜ್ಜಲ್ಲಿ ಐಟಮ್ ಜಾಸ್ತಿ ಇತ್ತು. ಪನ್ನೀರ್, ಮಶ್ರೂಮ್, ಮತ್ತು ಗೋಬಿ, ಆಮೇಲೆ ಸೋಯಾ, ತುಂಬ ಐಟಮ್ ಇತ್ತು ವೆಜ್ಜಲ್ಲಿ. ಎಲ್ಲರೂ ಊಟ ಮಾಡ್ತಾ ಇದ್ದೇವೆ ಈಗ, ಮಾತಾಡ್ತಾ ನಗಾಡ್ತಾ.
ದಾದಂದೆ ದೀಕ್ಷಾ, ಹೇಗೆ ಉಂಟು ಊಟ? ನೀನು ನಾನ್ ವೆಜ್ ಅಲ್ಲ? ವೆಜ್ ಅಲ್ಲಲ್ಲ, ಮೊಟ್ಟೆ ಉಂಟು ಅದರಲ್ಲಿ. ಅವಳು ನಾನ್ ವೆಜ್ ಅಂತೆ, ಮೊಟ್ಟೆ ಉಂಟು. ದಾದೆ? ಚಿನ್ನು, ಖುಷಿ.
ನಮ್ದೆಲ್ಲರದು ಊಟ ಆಯಿತು. ಇಲ್ಲಿ ಇವತ್ತು ಫೋಟೋ ಶೂಟೇ ಆಗಿರಲಿಲ್ಲ. ನಮ್ಮದು ಊಟ ಆಗಿ ಮತ್ತೆ ಒಂದು ಹಾಲಲ್ಲಿ ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ಆಮೇಲೆ 3 ಗಂಟೆ ನಂತರ ನಾವು ಕೂಡ ಹೊರಟ್ವಿ. ಇವತ್ತು ಗಂಜಿಮಠದಲ್ಲಿ ಸಂತೆ, ಅಂದರೆ ಗುರುವಾರ ದಿನ ಗಂಜಿಮಠದಲ್ಲಿ ಸಂತೆ ಇರ್ತದೆ ಯಾವಾಗಲೂ. ಹಾಗಾಗಿ ನಾನು ಕೂಡ ಇಲ್ಲಿ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದೇನೆ. ಇದು ಜೋಳ ಉಂಟಲ್ಲ, ಜೋಳ 100 ರೂಪಾಯಿಗೆ 6 ಕೊಡ್ತಾ ಇದ್ರು. ಇಲ್ಲಿ ನಮ್ಮ ಈಚೆ ಮಾರ್ಕೊಂಡು ಬರ್ತಾರೆ, ಒಂದು ಜೋಳಕ್ಕೆ 30 ರೂಪಾಯಿ ತಗೊಳ್ತಾರೆ. ಹಾಗಾಗಿ ನನಗೆ ಇದು, ನನ್ನ ಮಗನಿಗೆ ಜೋಳ ಇಷ್ಟ ಅಲ್ಲ, ಹಾಗಾಗಿ ನಾನು ಜೋಳ ತಗೊಂಡೆ ಇಲ್ಲಿ. ಆಮೇಲೆ ಚೌತಿ ಅಲ್ಲ, ವೆಜಿಟೇಬಲ್ ಬೇಕಲ್ಲ, ತರಕಾರಿ, ಹಾಗಾಗಿ ಇಲ್ಲಿ ತರಕಾರಿ ತಗೊಳ್ತಾ ಇದ್ದೇನೆ ಚೌತಿಗೆ. ತರಕಾರಿಗೆ ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು, ಫ್ರೂಟ್ಸಿಗೆ ಸ್ವಲ್ಪ ಕಮ್ಮಿ ಆಗಿದೆ ಈಗ, ಆ್ಯಪಲ್ ಎಲ್ಲ ಸೀಸನ್ ಅಲ್ವಾ, ಹಾಗಾಗಿ. ನೋಡಿ, 6 ಜೋಳ ಸಿಕ್ಕಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ.